ಸೊ ಆ ಥರ ಇವರು ಬಹಳ ಮೇಲಕ್ಕೆ ಹೋದ್ರು ನಮ್ಮ ಗುರುಗಳು. ಆರೋಗ್ಯ ಸ್ವಲ್ಪ ಕೆಡ್ತು, ಸಕ್ಕರೆ ರೋಗ ಜಾಸ್ತಿ ಬಂತು. ಕೊನೆಗೆ I think ಒಂದು ಕಾಲನ್ನ ಆ್ಯಂಪ್ಯೂಟ್ ಮಾಡಬೇಕಾಯ್ತು, ಅಂದರೆ ಕತ್ತರಿಸ್ಬೇಕಾಯ್ತು ಅವ್ರಿಗೆ. ಇಲ್ಲಿ ಬಂದಾಗ ವೀಲ್ ಚೇರೆಲ್ಲ ಬಂದಿದ್ದಂತೆ ನಾನು ನೋಡಲಿಲ್ಲ. ಸೊ ಅದು ನೋಡಬೇಕಾಗಿತ್ತು ನಮ್ಮ ಗುರುಗಳನ್ನ ಅಂತ. ನೋಡದೇ ಇದ್ದ ಒಳ್ಳೇದಾಯಿತು. ಅವ್ರ ಜೊತೆ ನಾವು ಓಡಾಡ್ಕೊಂಡು ಮಾಡಿಕೊಂಡು ಇದೆಲ್ಲ ಮಾಡಿದ್ದೀವಲ್ಲ, ಅದು ಎಸ್ಪೆಷಲಿ ನಾನಿನ್ನ ಮರೆಯಲಾರೆ, ಅದು ಸೂಪರ್. ಅದು ನಾನಿನ್ನ ಮರೆಯಲಾರೆ. ನಮಗೇನಂತ ನಮಗೆ ಇವ್ರ ಹತ್ರ ಎಲ್ಲ ವರ್ಕ್ ಮಾಡುವಾಗ ನಮಗೆ ಫ್ರೀಡಮ್ ಜಾಸ್ತಿ ಇರುತ್ತೆ. ಯಾಕೆಂದರೆ ಇವರು ತೆಲುಗಿನವರೇ ಆದ್ದರಿಂದ ಕನ್ನಡ ಸ್ಫುಟವಾಗಿ ಮಾತಾಡಲ್ಲ. ಸೊ ನಾವೇನು ಹೇಳಬೇಕು ಅಂದರೂ ಹೇಳ್ಕೋಬೇಕು, ಮಾಡಬೇಕು ಅಂತ ತಿದ್ದಬೇಕು ಅಂದರೆ ನಾವೇ ಹೋಗಬೇಕು. ಅದು ಲಕ್ಷ್ಮಿ ಆಗಲಿ ಯಾರೇ ಆಗಲಿ ಆ ಡೈಲಾಗ್ ಹೇಳಬೇಕು, ಮಾಡಬೇಕು, ತಿದ್ದಬೇಕು. ಅದು ಲೀಲಾವತಿ ಬೇರೆ, ಲೀಲಾವತಿ, ರಾಜ್ಕುಮಾರ್, ಲಕ್ಷ್ಮಿ, ಬಾಲಣ್ಣ, ಅದು ಆಮೇಲೆ ವಾದಿರಾಜ್, ಮ್ಯೂಸಿಕಲ್ ಹಿಟ್ ಪಿಕ್ಚರ್ ನಾನಿನ್ನ ಮರೆಯಲಾರೆ. ಅದು ನಮ್ಮ ವಿದ್ಯಾರೆಡ್ಡಿಗೆ ಒಂದು ದೊಡ್ಡ ಕ್ರೆಡಿಟ್ ತಂದುಕೊಟ್ಟ ಚಿತ್ರ ಅದು. ವೀರಸ್ವಾಮಿಗಳು ತುಂಬ ಚೆನ್ನಾಗಿತ್ತು ಅದು. ಸೊ ಇಷ್ಟು ಅವ್ರಿಗೆ ಜೀವನದಲ್ಲಿ ಇಷ್ಟು ಯಶಸ್ಸು ಕಂಡ ನಿರ್ದೇಶಕ ಅವರು. ಆಮೇಲೆ ಸೋಮಶೇಖರ್ ಇವ್ರ ಜೊತೆ ಸೇರಿಕೊಂಡಿದ್ದೇನೆ ಒಂದು ಕಂಪನಿ ಪ್ರಾರಂಭ ಮಾಡಿದ್ರು, ಪ್ರೊಡ್ಯೂಸರ್ ಆದರು, ಒಂದೆರಡು ಮೂರು ಪಿಕ್ಚರು ಜಾಯಿಂಟಲ್ಲಿ ಮಾಡಿದ್ರು. ಆಮೇಲೆ ಇವರು ಸಪ್ರೇಟ್ ಆದರು, ಅವರು ಸಪ್ರೇಟ್ ಆದರು. ಆಮೇಲೆ ಇವರು ವಿಷ್ಣುವರ್ಧನ್ ಇಟ್ಕೊಂಡು 2-3 ಪಿಕ್ಚರ್ ಮಾಡಿದ್ರು ನಮಗೂ ಇವರು ವಿಜಯರೆಡ್ಡಿಯವರು. ಎಲ್ಲ ಪರವಾಗಿಲ್ಲ, ಒಂದು ರೀತಿ ಅವರು ನೋಡಿಕೊಂಡ್ರು ಸಾಕು, ಇನ್ನು ಮಾಡೋದು ಬೇಡ ಅಂತ ನಿಲ್ಲಿಸ್ಕೊಂಬಿಟ್ರು. ಬುದ್ಧಿವಂತರಾದರು ಅವರು, ಒಳ್ಳೆ ಯಶಸ್ಸು ಕಂಡು ಹಾಗೇನೆ ಒಳ್ಳೆ ಹೆಸರಲ್ಲೇ ಹೋದರು. ಒಂದೇನೆಂದರೆ ಇಲ್ಲೆಲ್ಲ ಇದ್ದರೆ ಇನ್ನೊಂದು ಸ್ವಲ್ಪ ನಮಗೆ ಎಲ್ರಿಗೂ ಗೊತ್ತಾಗೋದು, ಸೋಷಿಯಲ್ ಮೀಡಿಯಾದಲ್ಲಿ ಅದರಲ್ಲಿ ಇದರಲ್ಲಿ ಗೊತ್ತಾಗಿ ಅವ್ರ ಬಗ್ಗೆ ಇನ್ನೊಂದು ಸ್ವಲ್ಪ ಜನಗಳಿಗೆ ಅವೇರ್ನೆಸ್ ತರ್ಬೋದಾಗಿತ್ತು. ಇಲ್ಲೊಂದು ಹೊಟ್ಟೋಗಿದೆ, ಒಂದು ಮಾಣಿಕ್ಯ ಇದೆ, ಇತ್ತು, ಈ ಮಾಣಿಕ್ಯ ಹೊಟ್ಟೋಗಿದೆ, ಮರೆಯದ ಮಾಣಿಕ್ಯ ಅಂದರೆ ಒಂದಿಷ್ಟು ಸ್ವಲ್ಪ ಗ್ಲೋರಿಫೈ ಆಗಿರೋರು ಇಲ್ಲೇ ಇದ್ದಿದ್ದರೆ. ಅವರು ಮದ್ರಾಸಲ್ಲೇನೆ ಕ್ಯಾಂಪ್ ಮಾಡಿದರು. ಆ ಮರ ಅದು ಕೂಡ ಸರಿಯಾಗಿ ಗೊತ್ತಾಗಲಿಲ್ಲ, ಮೀಡಿಯಾಲು ಕೂಡ ಅಷ್ಟಾಗೇನೋ ಏನೋ ಬಂತು ಅಷ್ಟೇನೋ ಹೊರತು ಬೇರೆ ಇಲ್ಲ. ಅವರು ಕೂಡ ಅವ್ರನ್ನ ಇವತ್ತು ನೆನೆಸ್ಕೋಬೇಕಾದ್ದು ನನ್ನ ಕರ್ತವ್ಯ, ಕಲ್ತ್ಕೊಂಡಿದ್ದೀನಿ ಅವರಿಂದ. ಸೊ ವಿಜಯಾರೆಡ್ಡಿ ಅವರು ಆಯಿತು, ಸಿದ್ಲಿಂಗಯ್ಯನವ್ರ ಬಗ್ಗೆ ಹೇಳಿದೆ, ಗೀತಾಪ್ರಿಯ ಅವ್ರ ಬಗ್ಗೆ ಹೇಳಿದೆ, ಹುಣಸೂರು ಬಗ್ಗೆ ಭಾಳ ಅವಾಗವಾಗ ಇನ್ನು ಮುಂದೆನೂ ಹೇಳ್ತಾನೆ ಇರ್ತೀನಿ. ಇನ್ನೊಂದು KSR Das ಅವರು ಅಷ್ಟೇ. ಒಂದು ಕಾಲದಲ್ಲಿ ಅವ್ರು ಎಡಿಟ್ರ್, ಅವರು KSR Das ನಾವು ಡೈರೆಕ್ಟ್ರ್ ಅಂತೀವಿ. ಅಲ್ಲಿ ಒಬ್ಬ ಅವ್ರು ಯಾರ ಹತ್ರ ಅಂದರೆ ವಿಚ್ಚು ಅಂತ ಒಬ್ಬ ವಿಶ್ವನಾಥ್, ಯಾರೂ ವಿಶ್ವನಾಥ್ ಅಂತಲೇ ಕರೀತಾ ಇರಲಿಲ್ಲ, ವಿಚ್ಚು ವಿಚ್ಚು ಅಂತ. Very good editor, very very good editor. ಹೆಂಗೆ ಅಂತ ಹೇಳಿದ್ರೆ ಆಗೆಲ್ಲ ಫಿಲಮೇ ತಾನೇ, ಫಿಲಮು ಅವರು ಆ್ಯಕ್ಷನ್ನು ಡ್ಯಾನ್ಸು ಎಲ್ಲ ಮಾಡಬೇಕು ಅಂತ ಹೇಳಿದ್ರೆ ಮೂವಿ ಅಲ್ಲೆಲ್ಲ ಮಾರ್ಕ್ ಮಾಡ್ತು ಅಂತ ಹೇಳಿದ್ರೆ ಟೇಬಲ್ ಇಟ್ಕೊಂಡು ಕಟ್ ಮಾಡಬೇಕಲ್ಲ, ಟೇಬಲ್ ಕಟ್ ಮಾಡ್ಕೋಬೇಕಾದ್ರೆ ಹಿಂಗೆ ಇಟ್ಕೊಂಡು ಒಂದು ಕ್ಲಿಪ್ಪು.